ನಮಸ್ಕಾರ ಕರ್ನಾಟಕ. ಇವತ್ತು ನಮ್ಮ ರಾಜ್ಯ ಸರ್ಕಾರ ಅಧಿಕಾರದ ಕೇಂದ್ರೀಕರಣ ಮತ್ತು ವಿಕೇಂದ್ರೀಕರಣದ ಬಗ್ಗೆ ಏನು ಮಾಡ್ತಾ ಇದೆ ಅಂತಕ್ಕಂಥ ವಿಚಾರವನ್ನು ನಾನು ತಮ್ಮೆದುರಿಗೆ ತರ್ತಾ ಇದ್ದೇನೆ. ಯಾವ ಅಧಿಕಾರ, ಏನು ಕೇಂದ್ರೀಕರಣ, ಏನು ವಿಕೇಂದ್ರೀಕರಣ ಅಂತಕ್ಕಂಥ ವಿಚಾರ ತಮ್ಮಲ್ಲಿ ಬರುವುದು ಸಹಜ. ಏನಾಗಿತ್ತು, ಮೊದಲೆಲ್ಲ ಅಧಿಕಾರ ವಿಕೇಂದ್ರೀಕರಣದಲ್ಲೇ ಇತ್ತು. ಹೇಗಿತ್ತು? ಒಂದು ಒಬ್ಬ ಶಿಕ್ಷಕರ ನಿಯೋಜನೆಯನ್ನು ಅಲ್ಲಿಯ ಬಿ ಒ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಡಿ ಡಿ ಪಿ ಬಿಟ್ಟರೆ ಸರ್ಕಾರದಲ್ಲಿ ಬೆಂಗಳೂರಿನಿಂದ ನಿಯೋಜನೆ ಯಾವುದೂ ಆದೇಶಗಳು ಆಗಿನ ಕಾಲದಲ್ಲಿ ಬರ್ತಾ ಇರಲಿಲ್ಲ. ಆ ನಂತರ ಈ ಕೆಲವೊಂದು ಈ ವರ್ಗಾವಣೆಗಳಾಗಲಿ, ಈ ವಸತಿ ಶಾಲೆಯ ಮಕ್ಕಳನ್ನು ಆಯ್ಕೆ ಮಾಡೋದಾಗಲಿ, ಹಾಸ್ಟೆಲ್ ಮಕ್ಕಳನ್ನು ಆಯ್ಕೆ ಮಾಡೋದಾಗಲಿ, ಇವೆಲ್ಲವುಗಳು ತಮ್ಮ ತಮ್ಮ ಮಟ್ಟದಲ್ಲಿಯೇ ಅದನ್ನು ಮಾಡ್ತಾಯಿದ್ರು. ಈಗ ಒಂದು ಉದಾಹರಣೆಗೆ ನಮ್ಮದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಂತ ಇದೆಯಲ್ಲ ಕರ್ನಾಟಕ ಸರ್ಕಾರದಲ್ಲಿ, ಇತ್ತಿತ್ತಲಾಗಿ ಎರಡು ವರ್ಷಗಳಿಂದ ಬೆಂಗಳೂರಿನಿಂದ ಒಬ್ಬ ಅಡಿಗೆ ಸಹಾಯಕ ಒಬ್ಬ ಅಡಿಗೆಯವನನ್ನು ನಿಯೋಜನೆ ಮಾಡಿ ಆದೇಶ ಮಾಡ್ತಾರೆ. ವರ್ಗಾವಣೆ ಅಲ್ಲ, ನಿಯೋಜನೆ. ಮತ್ತು ಇವರು ಸರ್ಕಾರಗಳ ಬಾಯಿಯಲ್ಲಿ ಏನಿದೆ? ಅಧಿಕಾರ ವಿಕೇಂದ್ರೀಕರಣ, ಕೇಂದ್ರೀಕರಣ ಇಲ್ಲ, ಪಾರದರ್ಶಕತೆಯಲ್ಲಿ ಸರ್ಕಾರ ನಡೆಯುತ್ತಿದೆ. ಎಲ್ಲಿಯಪ್ಪ ಯಾವುದಿದೆ? ಕಾನೂನನ್ನು ಸರ್ಕಾರ ಮಾಡಿದೆ. ತಮ್ಮ ತಮ್ಮ ಇಲಾಖೆಯ ಕಚೇರಿಗಳಲ್ಲಿ ತಮ್ಮ ತಮ್ಮ ಕಾರ್ಯಗಳನ್ನು ವೆಬ್ಸೈಟಲ್ಲಿ ಅಪ್ಲೋಡ್ ಮಾಡಬೇಕು, ಸರ್ಕಾರಿ ಆದೇಶ. ಕೆಲವೊಂದು ಇಲಾಖೆಗಳು ಬಿಟ್ಟರೆ, ಕೆಲವೊಂದು ಇಲಾಖೆಯ ಕಚೇರಿಗಳನ್ನು ಬಿಟ್ಟರೆ ಯಾವ ಯಾವ ಇಲಾಖೆಯ ಅಧಿಕಾರಿಗಳು ವೆಬ್ಸೈಟಲ್ಲಿ ಅಪ್ಲೋಡ್ ಮಾಡ್ತಾರೆ? ಏನ್ರಿದು? ಯಾರು ಈ ರಾಜ್ಯದಲ್ಲಿ ಕೇಳುವವರೇ ಇಲ್ವೇ? ಯಾವ ಕಾರಣಕ್ಕಾಗಿ ಅಧಿಕಾರ ಕೇಂದ್ರೀಕರಣ ಆಗ್ತಾ ಇದೆ? ಮೊನ್ನೆ ಹೋದ ವರ್ಷ ಒಂದೆರಡು ಆದೇಶ ನೋಡಿದೆ ನಾನು. ಪ್ರೈಮರಿ ಶಾಲೆಯ ಗುರು ಶಿಕ್ಷಕರನ್ನ ಬೆಂಗಳೂರಿನಿಂದಲೇ ಡೆಪ್ಟೇಷನ್ ಹೊರ ಜಿಲ್ಲೆಗಳಿಗೆ ಕೊಟ್ಟಿದ್ದುಂಟು. ಮೊದಲು ಕೊಡ್ತಿರ್ಲಿಲ್ಲ, ಜಿಲ್ಲೆಯವರು ಜಿಲ್ಲೆಯೊಳಗೆ, ತಾಲೂಕಿನ ತಮ್ಮ ಆಯಿತು. ಕಲಬುರಗಿಯಿಂದ ಮಂಗಳೂರದ ಅಂತ ಜಿಲ್ಲೆಗಳಿಗೆ, ಕೊಡಗು ಅಂತ ಜಿಲ್ಲೆಗಳಿಗೆ ಏನು ಕತೆ ಇದು?
ಅದಕ್ಕೆ ಸರ್ಕಾರದಲ್ಲಿ ಇರ್ತಕ್ಕಂಥವ್ರು, ಸರ್ಕಾರದಲ್ಲಿರ್ತಕ್ಕಂಥ ಉನ್ನತ ಹುದ್ದೆಯ ಅಧಿಕಾರಿಗಳು ಸ್ವಲ್ಪ ಈ ಕಡೆ ಗಮನ ಹರಿಸಬೇಕು. ಇದು ನಂದು ರಿಕ್ವೆಸ್ಟ್, ಬೇರೆ ವಿಚಾರದಲ್ಲಿ ನಾನು ಮಾತಾಡ್ತಾ ಇಲ್ಲ, ಯಾಕಂದರೆ ನನಗೆ ಯಾರೂ ಟಾರ್ಗೆಟ್ ಅಲ್ಲ. ಬಟ್ ಎಲ್ಲಿ ಎಡುತ್ತಾ ಇದೆ, ಯಾಕೆ ಹೀಗಾಗ್ತಾ ಇದೆ, ಈ ವಸತಿ ಶಾಲೆ ಮಕ್ಕಳನ್ನು ಬೆಂಗಳೂರಿನಿಂದಲೇ ಸೆಲೆಕ್ಷನ್ ಲಿಸ್ಟ್ ಮಾಡಿ ಕಳಿಸೋದಕ್ಕೆ ಕಾರಣ ಏನು? ಜಿಲ್ಲೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳು ಅಯೋಗ್ಯರೇ, ಅಥವಾ ಸರ್ಕಾರದಿಂದ ವಿಶ್ವಾಸವನ್ನು ಕಳೆದುಕೊಂಡವರೇ, ಅಥವಾ ಸರ್ಕಾರದ ಸುಧಾರ್ಪಿನಲ್ಲಿ ಅವರು ಕೆಲಸ ಮಾಡೋದಿಲ್ವೇ, ಅಥವಾ ಅವರು ತಪ್ಪು ಮಾಡಿದರೆ ಬೆಂಗಳೂರಿನಲ್ಲಿರ್ತಕ್ಕಂಥ ಮುಖ್ಯಸ್ಥರು, ಆ ಇಲಾಖೆಯ ಮುಖ್ಯಸ್ಥರು ಅವರ ಮೇಲೆ ಕ್ರಮ ತೆಗೆದುಕೊಳ್ಳಲು ಆಗೋದಿಲ್ಲವೇ? ಪ್ಯೂನ್ ಕೆಲಸನೂ ಒಬ್ಬ ಮುಖ್ಯಸ್ಥ ಮಾಡೋದಾದರೆ ಇವರೆಲ್ಲ ಯಾಕೆ ಬೇಕು? ನೀವೇ ಎಲ್ಲ ಮಾಡೋದಾದರೆ ಜಿಲ್ಲಾ ತಾಲೂಕು ಮಟ್ಟದ ಅಧಿಕಾರಿಗಳು ಯಾಕೆ ಬೇಕು? ಇನ್ನೊಂದು ಮಾತು ಹೇಳ್ತೀನಿ, ವಸತಿ ಶಾಲೆ ಮಕ್ಕಳನ್ನ ಆಯ್ಕೆ ಮಾಡೋದು ಕೇಂದ್ರ ಬೆಂಗಳೂರು, ಪ್ರತಿಯೊಂದನ್ನು ವರ್ಗಾವಣೆ ನಿಯೋಜನೆ ಎಲ್ಲನೂ ಏನು ಮಾಡಿದ್ರೂ ಕೂಡ ಮೇಲಿಂದಲೇ ಬರಬೇಕು ಅಂದಾಗ ಅಧಿಕಾರ ಮರು ಕೇಂದ್ರೀಕರಣ ಆಗಿದೆ ಅಂತಕ್ಕಂಥ ಮಾತು ಕೇಳಿ ಬರ್ತಾ ಇದೆ. ಹಾಗಾಗಬಾರ್ದು, ಅಧಿಕಾರವನ್ನು ವಿಕೇಂದ್ರೀಕರಣ ಮಾಡಬೇಕು, ಅವರವರ ಮಟ್ಟದಲ್ಲಿ ಅವರವರು ಕೆಲಸ ಮಾಡಬೇಕು. ತಪ್ಪಾದರೆ ಕಡಾಖಂಡಿತ ಮೇಲಾಧಿಕಾರಿಗಳು ಕ್ರಮ ತೆಗೆದುಕೊಳ್ಳಬೇಕು. ಯಾರೋ ಒಬ್ಬರು ಹೇಳ್ತಾ ಇದ್ದಾರೆ, ಒಬ್ಬರು ಜಿಲ್ಲಾ ಮಟ್ಟದ ಅಧಿಕಾರಿನೇ ಹೇಳ್ತಾ ಇದ್ರು, ನನ್ನ ಪೇಮೆಂಟ್ ತಗೊಳಕ್ಕೆ ನನಗಿಲ್ರಿ, ಬೇರೆದವ್ರ ಪೇಮೆಂಟ್ ಮಾಡತ್ತ ನಾ ಕಾಯ್ಬೇಕು ಅಂದರು. What is this? ಏನಿದು? ಹಾಗಾಗಬಾರ್ದು. ಏನಾಗಿದೆ ಅಂದರೆ, ತಪ್ಪು ಮಾಡಿದವರಿಗೆ ಈಗಿನ ಸರ್ಕಾರದಲ್ಲಂತೂ ಕ್ರಮ ಆಗುತ್ತಾ ಇಲ್ಲ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಏನಾಯಿತು, ಒಂದು ಆ ಹಾಸ್ಟೆಲಲ್ಲಿ ವಾರ್ಡನ್ ಸರಿ ಇಲ್ಲ ಅಂತೇಳಿ ಸ್ವಸ ಸ್ವತಃ ಶಾಸಕರೇ ಹೋಗಿ ಅದನ್ನೆಲ್ಲರ ಗಮನ ಸೆಳೆದ್ರು ಕೂಡ ಬಹುಶಃ ಇನ್ನೂ ಕ್ರಮ ಆಗಿಲ್ಲ. ಅದರ ಬಗ್ಗೆ ಜಿಲ್ಲಾ ಮಟ್ಟದ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳನ್ನು ಸಂಪರ್ಕ ಮಾಡಿದರೆ ಮೇಲೆ ಬರೆದಿದ್ದೇವೆ. ಏನು ಮೇಲೆ ಬರ್ದರಿ? ಮತ್ತೆ ಕ್ರಮ ಆಗಲಿಲ್ಲ ಅಂದ್ರ ಇಂತಹ ಕೆಲವೊಂದು ಸರಿ ಇಲ್ಲದ ಅಧಿಕಾರಿಗಳು ಇನ್ನಷ್ಟು ಹೆಚ್ಚು ಮಾಡ್ತಾರೆ. ಯಾಕಂದ್ರೆ ಕ್ರಮ ಆಗ್ಲಿಕ್ಕೆ ಆರು ತಿಂಗಳ ವರ್ಷ ಹೋಯ್ತಂದ್ರೆ ಅವ್ರಿಗೆ ಭಯ ಇರೋದಿಲ್ಲ, ಏನ್ ಮಾಡೋದು ನೀವು? ಅದಕ್ಕೆ ಒಬ್ಬ ಸಮಾಜ ಕಲ್ಯಾಣ ಇಲಾಖೆಯ ಒಬ್ಬರು ಅಡಿಗೆ ಮಾಡುವವರು ತಪ್ಪು ಮಾಡಿದರೆ ಅವರಿಗೆ ಕ್ರಮ ಕೈಗೊಳ್ಳಲು ಇವರು ಕಮಿಷನರ್ಗೆ ಬರೆಯಬೇಕಾದರೆ ನೀವೆಲ್ಲ ಯಾಕ್ರಿಪ್ಪ ಪೋಸ್ಟ್ ಮಾಸ್ಟರ? ಜಿಲ್ಲೆಯಲ್ಲಿ ಉಪನಿರ್ದೇಶಕರು ಇರ್ತೀರಿ, ಜಂಟಿ ನಿರ್ದೇಶಕರು ಇರ್ತೀರಿ, ಅಪರ ನಿರ್ದೇಶಕರು ಇರ್ತೀರಿ, ನೀವೆಲ್ಲ ಎದಕ್ಕೆ?
ಎಲ್ಲ ಕಮಿಷನರ್ ಮಾಡ್ತಾರೆ ಬಿಡಿ, ಪೋಸ್ಟ್ ಮಾಸ್ಟರ ಇಲ್ಲಿಂದ ಅಲ್ಲಿ ಕಳಿಸೋದು, ಅಲ್ಲಿಂದ ಇಲ್ಲಿ ಕಳಿಸೋದು. ಹೀಗಾಗಿ ಬಡವರ ಮಕ್ಕಳು ಏನು ಓದ್ತಾ ಇದ್ದಾರೆ ಹಾಸ್ಟೆಲ್ಗಳಲ್ಲಿ, ವಸತಿ ಶಾಲೆಗಳಲ್ಲಿ, ಅವರಿಗೆ ಭಯಂಕರ ತೊಂದರೆ ಆಗ್ತಾ ಇದೆ, ಕಿರಿಕಿರಿ ಆಗ್ತಾ ಇದೆ. ವಾರ್ಡನ್ಗಳು ವಿದ್ಯಾರ್ಥಿಗಳಿಗೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ತಾ ಇದ್ದಾರೆ, ಕಾರಣ ಇಲ್ಲದೇನೆ ಯಾವುದೋ ಒಂದು ಟಾರ್ಗೆಟ್ ಮಾಡಿ. ಇನ್ನು ಮುಂದೆ ಇವೆಲ್ಲ ಹೆಚ್ಚಾದರೆ ಹೇಗೆ? ಹಾಗಾಗಿ ಯಾವುದೇ ಕ್ರಮವಾಗಲಿ, ಆಯಾ ಈಗ ತಾಲೂಕಾ ಮಟ್ಟ ಇದೆ, ಜಿಲ್ಲಾ ಮಟ್ಟ ಇದೆ, ಡಿವಿಷನ್ ಮಟ್ಟ ಇದೆ, ಅವರವರಿಗೆ ಒಂದು ಅಳತೆ ಗೋಲ ಗೋಲಲ್ಲಿ ಅವರಿಗೆ ಅಧಿಕಾರವನ್ನು ವಿಕೇಂದ್ರೀಕರಣ ಮಾಡಿ ಅವರಿಗೆ ಕೈಗೆ ಅಧಿಕಾರ ಕೊಟ್ಟಾಗ ಮಾತ್ರ ಈ ರಾಜ್ಯದಲ್ಲಿ ಸರ್ಕಾರ ಏನು ಮಾಡ್ತಾ ಇದೆ ಅಂತಕ್ಕಂಥದ್ದು ಬೆಳಕಿಗೆ ಬರ್ತದೆ. ಒಂದು ನೀವು ಮಾಡಿರ್ತಕ್ಕಂಥ ಕಾನೂನು ಬಹಳ ನಿಖರವಾಗಿ ಕಾರ್ಯಗತ ಆಗ್ತದೆ. ಏನು ಇಲ್ಲ, ಸರ್ಕಾರ ಕೊಡೋದೇನೋ, ನೀವು ಅವರ ಸಂಬಳ ಕಡಿಮೆ ಕೊಡ್ತೀರಂತೇಳಿ ನಿಮ್ಮ ಕಚೇರಿಗೆ ಎದುರಿಗೆ ಕೂತು ಏನ್ ಮಾಡ್ತಾರೆ, ಹೋರಾಟ ಮಾಡಿ ಸಂಬಳ ಪಡೆದುಕೊಳ್ತಾರೆ, ಕೆಲಸ ಕೇಳೋರಿಲ್ಲ. ಯಾಕಂದ್ರೆ ಅದು ಯಾರ ಭಯ ಇದೋ ಗೊತ್ತಿಲ್ಲ. ಆದ್ದರಿಂದ ದಯವಿಟ್ಟು ನಮ್ಮ ಒಂದು ಮನವಿ ಏನಿದೆ, ಅಧಿಕಾರವನ್ನ ಕೇಂದ್ರೀಕರಣ ಮಾಡಬೇಡಿ, ಅಧಿಕಾರವನ್ನ ವಿಕೇಂದ್ರೀಕರಣ ಮಾಡಿ. ಆಯಾ ತಕ್ಕ ಮಟ್ಟದ ಅಧಿಕಾರಿಗಳಿಗೆ ತಕ್ಕ ಮಟ್ಟದ ಅಧಿಕಾರವನ್ನು ಕೊಟ್ಟು ಶೀಘ್ರ ಜನರಿಗೆ ತಲುಪುವ ಹಾಗೆ, ತಪ್ಪು ಮಾಡಿದವರಿಗೆ ಕ್ರಮ ಆಗುವ ಹಾಗೆ ಮಾಡ್ತಕ್ಕಂಥ ವಿಚಾರವನ್ನ ನಮ್ಮ ಕರ್ನಾಟಕ ಘನ ಸರ್ಕಾರ ಮಾಡ್ತದೆ ಅಂತಕ್ಕಂಥ ಮಾತನ್ನ ನಾನು ಈ ಮುಖಾಂತರ ಹೇಳ್ತೇನೆ.